ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ತುಮಕೂರು ನಗರದಲ್ಲಿರುವ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ ಹಾಗೂ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಮೇಲೆ ಇಡಿ ಅಧಿಕಾರಿಗಳ ದಾಳಿ ಎರಡನೇ ದಿನವೂ ಮುಂದುವರೆದಿದೆ. ಬುಧವಾರ ಬೆಳಗ್ಗೆ 5 ತಂಡಗಳಲ್ಲಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ದಾಳಿ ನಡೆಸಿರುವ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ನಿರಂತರವಾಗಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಬಹುತೇಕ ಮಧ್ಯರಾತ್ರಿಯವರೆಗೆ ಅಧಿಕಾರಿಗಳು ನಿರಂತರವಾಗಿ ದಾಖಲೆಗಳ ಪರಿಶೀಲನೆ ನಡೆಸಿದ್ದು ಗಮನಾರ್ಹ. ಇಂದು ಬೆಳಗ್ಗೆಯಿಂದಲೇ ಅಧಿಕಾರಿಗಳು ಕಾಲೇಜಿನ ಆವರಣದಲ್ಲಿ ಮುಕ್ಕಾಂ ಹೂಡಿದ್ದು, ಸ್ಥಳದಲ್ಲಿ ಪೊಲೀಸ್ ಭದ್ರತೆ ಕೂಡ ನಿಯೋಜನೆ ಮಾಡಲಾಗಿದೆ. ಸಿದ್ಧಾರ್ಥ ಎಂಜಿನಿಯರಿಂಗ್ ಕಾಲೇಜಿನ ಕ್ಯಾಂಪಸ್ ಒಳಗೆ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಸಿಬ್ಬಂದಿಯನ್ನ ಹೊರತುಪಡಿಸಿ ಬೇರೆ ಯಾರನ್ನ ಪ್ರವೇಶಿಸಲು ಅವಕಾಶ ನಿರಾಕರಿಸಲಾಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳ ಮೇಲಿನ ಇಡಿ ದಾಳಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೇರಿದಂತೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು ಖಂಡಿಸಿದ್ದಾರೆ. ಶೈಕ್ಷಣಿಕ ಸಂಸ್ಥೆಗಳ ಮೇಲೆ ಇಡಿ ದಾಳಿ ವಿಚಾರವಾಗಿ ಬುಧವಾರ ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ದಲಿತ ನಾಯಕನಾಗಿರುವ ಕಾರಣ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ಶೈಕ್ಷಣಿಕ ಸಂಸ್ಥೆಗಳ ಮೇಲೆ ಇಡಿ ದಾಳಿ ನಡೆಸಲಾಗಿದೆ. ಅದರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲ. ಆ ಶೈಕ್ಷಣಿಕ ಸಂಸ್ಥೆ ಆರಂಭವಾಗಿ ಬಹಳ ವರ್ಷ ಆಗಿದೆ. ಪರಮೇಶ್ವರ್ ಗೃಹ ಸಚಿವರಾಗಿದ್ದಾರೆ. ಅವರು ಒಬ್ಬ ದಲಿತ ನಾಯಕರಾಗಿದ್ದಾರೆ. ಅವರ ಮೇಲಿನ ಸೇಡಿನ ರಾಜಕಾರಣ ಮಾಡಬಾರದು ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ಕರ್ನಾಟಕದ ಪ್ರಮುಖ ದಲಿತ ನಾಯಕರಲ್ಲಿ ಒಬ್ಬರಾದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ ದುರುದ್ದೇಶ ಪೂರಿತ ಇಡಿ ದಾಳಿ ನಡೆಸಿದೆ. ಭಾರತದ ಸಂವಿಧಾನ ಮತ್ತು ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯಗಳ ನಾಯಕರ ಮೇಲೆ ದೇಶದಾದ್ಯಂತ ನಡೆಯುತ್ತಿರುವ ನಿರಂತರ ದಾಳಿಯು ಒಂದು ರೀತಿಯ ರೂಢಿಯಾಗಿಬಿಟ್ಟಿದೆ. ಪರಮೇಶ್ವರ್ ಅವರ ಮೇಲಿನ ದಾಳಿಯೂ ಕೂಡ ಇದೇ ದುಷ್ಟ ಮಾದರಿಯಾದುದಾಗಿದೆ ಎಂದು ಕೇಂದ್ರ ಹಾಗೂ ಪ್ರಧಾನಿ ವಿರುದ್ಧ ಕಿಡಿಕಾರಿದ್ದಾರೆ.
ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ಆದರೂ ಕೂಡ ಇಡಿ ದಾಳಿ ಮಾಡಿದೆ. ಈ ಇನ್ಸ್ಟಿಟ್ಯೂಷನ್ ಪ್ರಾರಂಭ ಆಗಿ ಬಹಳ ವರ್ಷ ಆಯ್ತು. ಇದನ್ನ ಪರಮೇಶ್ವರ್ ಅವರ ತಂದೆ ಗಂಗಾಧರಯ್ಯ ಅವರೇ ಪ್ರಾರಂಭ ಮಾಡಿದ್ದು. ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು, ಒಬ್ಬ ದಲಿತ ನಾಯಕರು, ಪ್ರಮುಖ ನಾಯಕರು. ಅವ್ರ ಮೇಲೆ ನನಗೆ ಅನ್ಸುತ್ತೆ ಸೇಡನ್ ರಾಜಕೀಯ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಟಾರ್ಗೆಟ್ ಮಾಡದೆ ಬಡವರನ್ನ, ದಲಿತರನ್ನ, ಹಿಂದುಳಿದವರನ್ನ ಕಾಂಗ್ರೆಸ್ನವರು, ಕಾಂಗ್ರೆಸ್ನಲ್ಲಿ ಬಿಜೆಪಿಯವರು ಯಾರ ಮೇಲೆ ಮಾಡಿದ್ದಾರೆ ನೋಡೋಣ ಹೇಳಿ ದಾಳಿನ. ಇಡಿ, ಇನ್ಕಮ್ ಟ್ಯಾಕ್ಸ್ ಯಾರು ಮಾಡಿದ್ದಾರೆ ಹೇಳಿ ನೋಡೋಣ. ಯಡಿಯೂರಪ್ಪ ಏನ್ ಬಹಳ ಅನಿಷ್ಟ, ವಿಜೇಂದ್ರ ಬಹಳ ಅನಿಷ್ಟ.
ಕುಮಾರಸ್ವಾಮಿ ಬಹಳ ಆನೆಸ್ಟ್. ಬಿಜೆಪಿ ಅವರೆಲ್ಲ ಬಹಳ ಆನೆಸ್ಟ್ ನಾಯಕರುಗಳೆಲ್ಲ. ಅವ್ರ ಮೇಲೆ ಒಬ್ಬರ ಮೇಲೂ ಮಾಡಲ್ಲ. ಇವ್ರನ್ನೇ ಯಾಕೆ?
No, I don't know. I think I'm sure that in no way my Home Minister is involved with any of such case. Of he's a very decent, simple man. I think he might have some of them come and meet, common man come and meet and go. I think no way Parameshwar is involved in such type of case.
ತುಮಕೂರಿನ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಎಲ್ಲರಿಗೂ ಕಾನೂನು ಒಂದೇ, ಆ ಕಾನೂನನ್ನ ನಾನು ಗೌರವಿಸುತ್ತೇನೆ ಎಂದು ಹೇಳಿದ್ದಾರೆ. ಇಡಿ ಅಧಿಕಾರಿಗಳಿಗೆ ನಮ್ಮ ಸಂಸ್ಥೆ ಸಹಕಾರ ನೀಡಲಿದೆ. ಇಡಿ ಅಧಿಕಾರಿಗಳಿಗೆ ನಾನು ಸಹಕಾರ ನೀಡುತ್ತೇನೆ. ಇಡಿ ದಾಳಿ ಮಾಡಿರುವ ಉದ್ದೇಶ ನನಗೆ ಗೊತ್ತಿಲ್ಲ. ಸಂಸ್ಥೆ ಮೂಲಕ ನಾವು ಅಳಿಲು ಸೇವೆ ಮಾಡುತ್ತಿದ್ದೇವೆ ಎಂದು ಹೇಳಿದ್ದಾರೆ.
ನಿನ್ನೆ ದಿವಸ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಡೆಲ್ಲಿ ಆಫೀಸರ್ಸ್ಗಳು ನಮ್ಮ ಸಂಸ್ಥೆಯ 3 ಕಾಲೇಜುಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಅವರು ಏನು ಮ್ಯಾಂಡೇಟ್ ಏನಿದೆ ಅಥವಾ ಅವರ ಇನ್ಸ್ಟ್ರಕ್ಷನ್ಸ್ ಏನು ಅಂತ ಏನು ಗೊತ್ತಿಲ್ಲ. ಅವರು ನಮ್ಮ ಕಾಲೇಜಿಗೆ ಭೇಟಿ ಕೊಟ್ಟು ನಮ್ಮ ಅಕೌಂಟ್ಸ್ಗಳನ್ನೆಲ್ಲ ಕೇಳಿದ್ದಾರೆ. ನನಗೆ ಗೊತ್ತಾದ ಮೇಲೆ ನಮ್ಮ ಅಧಿಕಾರಿಗಳಿಗೆ ನಾನು ತಿಳಿಸಿದೆ, ನೀವು ಅಕೌಂಟ್ಸ್ ಅವ್ರು ಏನೇ ಕೇಳಿದರೂ ಕೂಡ ಅಕೌಂಟ್ಸ್ ಎಲ್ಲ ಕೊಡಿ. ಅವರು ಏನು ಅಕೌಂಟ್ಸ್ ಕೇಳ್ತಾರೆ, ಎಷ್ಟು ವರ್ಷದ ಕೇಳ್ತಾರೆ, ಆಡಿಟೆಡ್ಡು ಅಥವಾ ಈ ವರ್ಷದ್ದಿನ್ನೂ ಆಡಿಟ್ ಆಗಿರೋದಿಲ್ಲ, ಮೊದಲಿನ ವರ್ಷಗಳದ್ದೆಲ್ಲ ಆಡಿಟ್ ಆಗಿರೋದು, ಅವ್ರು ಎಷ್ಟು ವರ್ಷದ ಕೇಳ್ತಾರೋ ಎಲ್ಲ ಕೊಡಿ ಅಂತ ಹೇಳಿದೆ. ಅವರು ಅದನ್ನೆಲ್ಲ ಪರಿಶೀಲನೆ ಮಾಡ್ಕೊಂಡಿದ್ದಾರೆ. ಇವತ್ತು ಕೂಡ ಮುಂದುವರೆದಿದೆ, ಅವರು ವೆರಿಫಿಕೇಷನ್ಸು ಎಲ್ಲ ಮುಂದುವರೆದಿದೆ. ಅದು ಉದ್ದೇಶ ನಮಗೆ ಗೊತ್ತಿಲ್ಲ. ಅದರಿಂದ ನಾವು ಎಲ್ಲ ರೀತಿಯ ಸಹಕಾರವನ್ನು ಕೂಡ ಇಡಿ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ, ಕೊಡ್ತೇವೆ. ಅದರಲ್ಲಿ ಯಾವುದನ್ನು ಕೂಡ ಮುಚ್ಚಿಡುವಂಥದ್ದು ಯಾವುದು ಕೂಡ ಇಲ್ಲ. ಇದು ಒಂದು. ಎರಡನೇದು, ನಾನು ಮೊದಲಿನಿಂದನೂ ಕೂಡ ಕಾನೂನಿಗೆ ಗೌರವ ಕೊಟ್ಟುಕೊಂಡು ಬಂದಿರೋನು. ಕಾನೂನಿಗೆ, ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ ಕಾನೂನು, ಬೇರೆ ಬೇರೆಯವರಿಗೆ ಬೇರೆ ಬೇರೆ ಕಾನೂನಿಲ್ಲ. ದೊಡ್ಡವ್ರಿಗೊಂದು ಕಾನೂನು, ಸಣ್ಣವ್ರಿಗೊಂದು ಕಾನೂನು, ಆ ರೀತಿ ಕಾನೂನು ಮಾಡಿಲ್ಲ. ಎಲ್ಲರಿಗೂ ಕೂಡ ಕಾನೂನು ಒಂದೇ. ಆ ಕಾನೂನನ್ನು ಗೌರವಿಸ್ತಕ್ಕಂಥವನು ನಾನು. ಆದ್ರಿಂದ ಯಾವುದೇ ರೀತಿಯ ಸಂದರ್ಭದಲ್ಲೂ ಕೂಡ ಕಾನೂನನ್ನು ನಾನು ಗೌರವಿಸ್ತೇನೆ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಕೂಡ ನಮ್ಮ ಸಂಸ್ಥೆ ಮಾಡುತ್ತೆ. ಯಾಕೆಂದರೆ ಇದು ಸಂಸ್ಥೆ ವಿಚಾರ ಆಗಿರೋದ್ರಿಂದ.
2 ಎಕರೆಯಲ್ಲಿ ಜುಂಜಣ್ಣ ಎಂಬ ರೈತ ಬೆಳೆದಿದ್ದ 16 ಸಾಲು ಹತ್ತಿ ಬೆಳೆಯನ್ನ ದುಷ್ಕರ್ಮಿಗಳು ಕಿತ್ತು ಹಾಕಿ ದುಷ್ಕೃತ್ಯ ಎಸಗಿರುವ ಘಟನೆ ಶಿರಾ ತಾಲೂಕಿನ ಬಂದಕುಂಟೆ ಗ್ರಾಮದಲ್ಲಿ ನಡೆದಿದೆ. 2.5 ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ರೈತ ಕಂಗಾಲಾಗಿದ್ದಾರೆ. ಶಿರಾ ತಾಲೂಕಿನ ಬಂದಕುಂಟೆ ಗ್ರಾಮದ ಜುಂಜಣ್ಣ 2 ಎಕರೆಯಲ್ಲಿ ಕಾವೇರಿ ಸೀಡ್ಸ್ ವತಿಯಿಂದ ಬೀಜ ಪಡೆದು ಗ್ರಾಸ್ ಹತ್ತಿ ಬೆಳೆ ಬೆಳೆದಿದ್ದರು. ಉತ್ತಮವಾಗಿ ಬೆಳೆದಿದ್ದ ಹತ್ತಿ ಬೆಳೆ ಮಂಗಳವಾರ ರಾತ್ರಿ ಯಾರೋ ದುಷ್ಕರ್ಮಿಗಳು 16 ಸಾಲು ಹತ್ತಿ ಬೆಳೆಯನ್ನ ಕಿತ್ತು ಹಾಕುವ ಮೂಲಕ ದುಷ್ಕೃತ್ಯ ಎಸಗಿದ್ದಾರೆ. ರೈತ ಕಂಗಾಲಾಗಿದ್ದು, ವೈಯಕ್ತಿಕ ದ್ವೇಷ ಇದ್ದರೆ ನೇರವಾಗಿ ಮಾತನಾಡೋಣ, ಆದರೆ ಈ ರೀತಿ ಕೈಗೆ ಬಂದ ಫಸಲು ನಾಶ ಮಾಡಲು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಜುಂಜಣ್ಣನವರ ವಾದವಾಗಿದೆ. ಸುಮಾರು 6 ಲಕ್ಷ ರೂಪಾಯಿ ಹತ್ತಿ ಬೆಳೆಯಿಂದ ಆದಾಯ ಬರುತ್ತಿತ್ತು. ಇದೀಗ ಹತ್ತಿ ಗಿಡಗಳನ್ನ ಕಿತ್ತು ಹಾಕಿರುವುದು 2ರಿಂದ 2.5 ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದರು.
ಕಂಪ್ನಿಯವ್ರು ಬಂದಿದ್ದರು. ಕಂಪ್ನಿಯವ್ರು ಬಂದು ಪ್ಲಾಟ್ ನೋಡಿ, ನಿಂದೆ ಫಸ್ಟ್ ಪ್ಲಾಟ್ ಕಣಪ್ಪ, ಈ ನಾವು ಗೋಯನಹಳ್ಳಿ ಬಂದ್ಕುಟೆ ಕೊಟ್ಟಿರೋ ಪ್ಲಾಟಲ್ಲೇ ಮುಂಜಾಗ್ರತೆ ನೀಟಾಗಿ ಕೆಲಸ ಮಾಡಿದ್ಯಾ, ಚೆನ್ನಾಗೈತೆ ಬೆಳೆ ಮಾತ್ರ, ನಿಂದೆ ಫಸ್ಟ್ ಬೆಳೆ ಅಂತಲೇ ನನಗಿದೆ.
ಇಷ್ಟೇ ಹತ್ರ ಬೆಳೆದಿತ್ತದು.
ಹಾಂ ಹಾಂ ಇಷ್ಟೇ ಹತ್ರ ಬೆಳೆದಿತ್ತು ಸರ್, ಅದು ಇಷ್ಟೇ ಹತ್ರ ಬೆಳೆದಿತ್ತು. ನೆನ್ನೆ ದಿನ ಕಂಪ್ನಿಯವ್ರು ಬಂದು ಎಲ್ಲ ನೋಡ್ಕೊಂಡೋಗಿ ಒಳ್ಳೆ ಪ್ಲಾಟಪ್ಪ, ಒಳ್ಳೆ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿರು. ಅಲ್ಲಿ ನೆನ್ನೆ ಬಂದು ಹೇಳೋಗಿರೋ ರಾತ್ರಿ ನೋಡಿರಿ ಈ ಥರ ಆಗೋಗ್ಬಿಟ್ಟಿದೆ ಸರ್.
ಕಿತ್ತಾಕಿರೋದು ಯಾವುದು?
ಇದೆ ಸರ್. ಹಾಂ, ತಿರುಗಿ ಇಲ್ಲಿ ಇಲ್ಲಿ 8 ಸಾಲು, ಆ ಕಡೆ 8 ಸಾಲು, ಒಟ್ಟಿಗೆ ಏನು ಒಂಥರ ಕಡ್ಲೆಗಳ ಕಿತ್ತಂಗೆ ಕಿತ್ಬಿಟ್ರಿ ಸರ್ ಕುಕಂಡೆಲ್ಲ.
ಅಂದ್ರೆ ಮನುಷ್ಯ ಮಾಡಿದ್ರು.
ಮನುಷ್ಯ ಮಾಡಿರೋದು ಯಾವುದೋ ಅದು ಚಪ್ಪಲಿ ಹಾಕೊಂಬಂದಿಲ್ಲ ಅವರು, ಬರೇ ಕಾಲಲ್ಲೇ ಬಂದಿದ್ದಾರೆ. ಮೇಲಾಗೇನೋ ಅವರು ವಯಸ್ಸಲ್ಲೇನು ಇದು ದೊಡ್ಡರಲ್ಲ, ಮೇಲಾಗಿ ಚಿಕ್ಕ ವಯಸ್ಸಿನ ಒಂದು ಮನಸ್ಥಿತಿ, ಚಿಕ್ಕ ವಯಸ್ಸಿನವರೇ ಅವ್ರ ಹೆಜ್ಜೆ ಗುರುತುಗಳೆಲ್ಲ ನನಗೆ ತುಂಬ ನಾನು ಅಬ್ಸರ್ವ್ ಮಾಡಿದ್ದೀನಿ ಎಲ್ಲನ. ನನಗೇನೋ ಪಕ್ಕ ನನಗೆ ಅನುಮಾನ ಪಟ್ಟಿದ್ದು ಪಾರ್ಟಿಗಳೇ ಈ ಥರ ಮಾಡಿದ್ದಾರೆ ಅನ್ನೋದು ನನಗೆ ತುಂಬ ನಂಬಿಕೆ ಐತೆ ನನಗೆ.
ಈಗ ಇಲ್ಲಿ ದುಶ್ಮನ್ಗಳು ಯಾರು ದಲಿತರಲ್ಲ.
ಇಲ್ಲ ಇಲ್ಲ, ಆ ಥರ ಮನಸ್ಥಿತಿ ಇರೋರು ಯಾರೂ ಇಲ್ಲ. ನನ್ನ ಈಗ ಇಲ್ಲಿ ಏನಾಗುತ್ತಪ್ಪ ಅಂದರೆ ಇಲ್ಲಿ ನಮ್ಮ ಇದರಲ್ಲೇ ಆಗೈತೆ ಎಂಬುದು ನನ್ನ ಒಂದು ಭಾವನೆ. ಇದಂತೂ ಸತ್ಯ.
ಯಾಕೆ ಈ ದ್ವೇಷ ಏನಾದ್ರು?
ಇಲ್ಲ, ಮೊದಲಿಂದಲೇ ಇದೆ, ನಾನು ಚೈಲ್ಡ್ಹುಡ್ಡಿಂದಲೂ ಇದೆ. ಹಾಂ, ಅದು ನಾನು ತುಂಬ ಅಲ್ಲ ಸ್ಟೇಷನ್ ಆಗಲ್ಲ 2-3 ಸರಿ ನಾನು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಏನು ಸಿಗುತ್ತೋ ನೋಡೋಣ, ಪೊಲೀಸ್ನವರು ತನಿಖೆ ಮಾಡಲಿ, ಹಾಂ, ಅವ್ರು ಕ್ರಮ ತಗೊಂಬ್ಲಿ.
ಅಲ್ಲ, ಈ ತರ ಮಾಡೋದ್ರಿಂದ ಏನ್ ಪ್ರಯೋಜನ? ಈ ತರ ಬೆಳೆ ನಾಶ ಮಾಡೋದ್ರಿಂದ
ಅವರು ಗೊತ್ತಾ ಅವ್ರಿಗೆ ದಾರಿ ಮಾರ್ಗ ಅವ್ರಿಗೆ ಎಷ್ಟಿರ್ತಾವೆ ಅವ್ರಿಗೆ ಇಂಥವೆಲ್ಲ ಎನ್ಕ್ವೈರಿ ಮಾಡಿದ್ರೆ ಕಂಪ್ಲೇಂಟ್ ಕೊಡೋದಂತ ನಾನು ಪಟ್ಟಣ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ, ನೋಡೋಣ.
ಅಂದ್ರೆ ಈ ತರ ಮನಸ್ಥಿತಿ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳೋಕ್ಕಾಗಲ್ಲ ನಮ್ಮ ಕೈಲಿ ಅದು ನಮ್ಗೆ ಅದು ಯಾವ ಥರ ಅಂದರೆ ಅವ್ರನ್ನ, ಯಾಕಂದ್ರೆ ರೈತರು ಎಲ್ಲರೂ ರೈತರೇ, ಅವ್ರು ಎಷ್ಟು ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಇಂಥವೆಲ್ಲ ಬೆಳೆಗಳನ್ನ ನಾವು ಏನೋ ನಾಲ್ಕರಂತೆ ಬಾಳಬೇಕು, ಬದುಕಬೇಕು. ಒಬ್ರಿಗೆ ಮೋಸ ಮಾಡಿದ್ರೆ ಮೋಸಕರ ಅನಿಸ್ಕೊಂಬದಕ್ಕೆ ನಾವು ಕಷ್ಟಪಟ್ಟು ದುಡ್ದು ದುಡ್ದ ಕಣೆ ಅವ್ನು ತೀರ ಅವನು ಸಾಧನೆ ಮಾಡ್ದ ಕಡೆ ಅಂತ ಅನಿಸ್ಕೋಕೆ ಬಿಟ್ಟರೆ ಇಂಥ ಲೋಫರ್ ಬಾಳು, ಇಂಥ ಲೋಫರ್ ಬದುಕು ಮಾಡಿ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಈ ಸರಿ ಇತ್ತಗಾಗಿರೋ ನನ್ನ ಅಷ್ಟೇ ನಾನು ಬೆಳೆದೆ ಅಲ್ವಾ, ನಾನು ಬೆಳೆದೇ ಬೆಳಿತೀನಿ. ಆದರೆ ಇವು ಪಾಪ ಇಂಥ ಅನ್ಯಾಯ ಯಾರಿಗೂ ಆಗಬಾರ್ದು. ನಮ್ಮ ರೈತರಲ್ಲಿ ಎಲ್ಲರಿಗೂ ನಾವು ಮನವಿ ಮಾಡ್ತೀವಿ, ನಿಮ್ಮ ಹತ್ತಿ ಗಿಡದ ವಿಚಾರದಲ್ಲಿ ತುಂಬ ಕೇರ್ ತೊಗೊಳ್ರಿ. ಯಾಕಂದರೆ ಹೊಟ್ಟೆ ಕಿತ್ಕೊಳ್ಳೋರು ತುಂಬ ಜನ ಇರ್ತಾರೆ. ನಮ್ಮಲ್ಲೇ ನಾವು ಹೊರಗ್ನವ್ರು ಯಾರೂ ಬರೋದಿಲ್ಲ. ಭಾರಿ ಕೇರ್ ಆಗಿರ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿಸ್ತಾ ಇರೋದು ನಾನು. ತಾವು ಎಲ್ಲರೂ ಎಚ್ಚೆತ್ಕೊಂಡು ಬೆಳೆ ಬೆಳೀರಿ, ಹುಷಾರಾಗಿರ್ರಿ. ಅಂದರೆ
ಕಾರ್ಖಾನೆಯ ಸಂಪ್ ಸ್ವಚ್ಛಗೊಳಿಸಲು ಹೋದ ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿರುವ ಘಟನೆ ತುಮಕೂರಿನ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶದ ಕಾರ್ಖಾನೆಯೊಂದರಲ್ಲಿ ನಡೆದಿದೆ. ಮಧುಗಿರಿ ತಾಲೂಕಿನ ಮಾಗೋಡು ಗ್ರಾಮದ ಪ್ರತಾಪ್, ಶಿರಾ ತಾಲೂಕಿನ ತರೂರು ಗ್ರಾಮದ ವೆಂಕಟೇಶ್ ಮೃತ ದುರ್ದೈವಿಗಳು ಎಂದು ತಿಳಿದು ಬಂದಿದೆ. ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶದ ಲಾರೋಸ್ ಬಯೋ ರಾಸಾಯನಿಕ ಕಾರ್ಖಾನೆಯ ಸಂಪ್ ಸ್ವಚ್ಛಗೊಳಿಸಲು ಹೋದ ವೇಳೆ ಈ ದುರ್ಘಟನೆ ನಡೆದಿದೆ. ಶಿರಾ ತಾಲೂಕಿನ ತರೂರು ಗ್ರಾಮದ ಮಂಜಣ್ಣ ಹಾಗೂ ಯುವರಾಜ್ ಅಸ್ವಸ್ಥರಾಗಿದ್ದು ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. 1 ಲಕ್ಷ ಲೀಟರ್ ಸಾಮರ್ಥ್ಯದ ಸಂಪ್ ಸ್ವಚ್ಛಗೊಳಿಸುವ ವೇಳೆ ಈ ಘಟನೆ ನಡೆದಿದೆ. ಮೊದಲು ರಾಜಣ್ಣ ಹಾಗೂ ಯುವರಾಜ್ ಎಂಬುವರು ಸ್ವಚ್ಛಗೊಳಿಸಲು ಹೋಗಿದ್ದು ಅವರಿಗೆ ಉಸಿರಾಟದ ತೊಂದರೆ ಉಂಟಾಗಿದೆ. ಅವರನ್ನ ಉಳಿಸಲು ಹೋದ ಪ್ರತಾಪ್, ವೆಂಕಟೇಶ್ ಅವರು ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಕುರಿತು ಕೋರಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. 35 ವರ್ಷದಿಂದ ಅಂಗವಿಕಲೆಯಾಗಿ ಮನೆಯಲ್ಲೇ ಇರುವ ಪುಷ್ಪಲತಾ ಅವರ ಸೇವೆಯನ್ನ ಅವರ ತಾಯಿ ಗೌರಮ್ಮ ಪ್ರತಿನಿತ್ಯ ಮಾಡುತ್ತಿರುವುದು ಅಮ್ಮ ಎನ್ನುವ ಪದಕ್ಕೆ ನಿಜವಾದ ಅರ್ಥ ದೊರೆತಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗ ಅವರ ಶಿರಾದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಿರಾ ತಾಲೂಕಿನ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದಾಪುರ ಗ್ರಾಮದ 35 ವರ್ಷದ ಯುವತಿ ಪುಷ್ಪಲತಾ ಅವರ ಕಷ್ಟಕ್ಕೆ ಸ್ಪಂದಿಸಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗ ಅವರ ಬುಧವಾರ ಪುಷ್ಪಲತಾ ಅವರನ್ನ ಭೇಟಿ ಮಾಡಿ ಕುಶಲೋಪರಿ ವಿಚಾರಿಸಿ ಆರ್ಥಿಕ ಸಹಾಯ ಮಾಡುವುದರ ಮೂಲಕ ಮಾನವೀಯತೆ ಮೌಲ್ಯ ಹೆಚ್ಚಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಶಿವು ಚಂಗಾವರ ಅವರು, 35 ವರ್ಷಗಳಿಂದ ಅಂಗವಿಕಲೆಯಾಗಿ ಮನೆಯಲ್ಲಿಯೇ ಇರುವ ಪುಷ್ಪಲತಾ ಅವರ ಸೇವೆ ಅವರ ತಾಯಿ ಗೌರಮ್ಮ ಪ್ರತಿನಿತ್ಯ ಮಾಡುತ್ತಿರುವುದು ಅಮ್ಮ ಎನ್ನುವ ಪದಕ್ಕೆ ನಿಜವಾದ ಅರ್ಥ ದೊರೆತಂತಾಗಿದೆ. ಉಳ್ಳವರು ಎಂತವರಿಗೆ ಸಹಾಯ ಮಾಡುವ ಮೂಲಕ ಸೇವೆಯಲ್ಲಿ ಭಗವಂತನನ್ನ ಕಾಣಬೇಕು. 1 ವರ್ಷದಿಂದ ಸರ್ಕಾರ ನೀಡುವ ಅಂಗವಿಕಲರ ವೇತನ ನೀಡದ ಕಾರಣ ಕುಟುಂಬ ಕಂಗಾಲಾಗಿದೆ ಎಂಬ ಮನವಿಗೆ ಸ್ಪಂದಿಸಿ ಶಿರಾ ಕ್ಷೇತ್ರದ ಶಾಸಕರಾದ ಟಿಬಿ ಜಯಚಂದ್ರ ಕರೆ ಮಾಡಿ ಪುಷ್ಪಲತಾ ಅವರ ಪಿಂಚಣಿ ಸಮಸ್ಯೆ ಬಗ್ಗೆ ಶಿರಾ ದಂಡಾಧಿಕಾರಿಗಳು ವಿಶೇಷ ಮುತುವರ್ಜಿ ವಹಿಸುವಂತೆ ಮನವಿ ಮಾಡಿದರು. ಕರೆಗೆ ಸ್ಪಂದಿಸಿದ ಶಾಸಕ ಟಿಬಿ ಜಯಚಂದ್ರ ಅವರು ಪುಷ್ಪಲತಾ ಅವರ ಪಿಂಚಣಿ ಸಮಸ್ಯೆ ತಕ್ಷಣ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಅಂಗವಿಕಲರು, ವೃದ್ಧರು, ವಿಧವೆಯರ ಪಿಂಚಣಿ ಬಗ್ಗೆ ಯಾವುದೇ ಸಮಸ್ಯೆ ಬಾರದಂತೆ ನೋಡಿಕೊಂಡು ಸಮಸ್ಯೆಗಳು ಬಂದಲ್ಲಿ ತಕ್ಷಣ ಸ್ಪಂದಿಸಬೇಕು ಎಂದರು. ಪುಷ್ಪಲತಾ ತಾಯಿ ಗೌರಮ್ಮ, ಮುಖಂಡರಾದ ದೇವರಾಜು ಸೇರಿದಂತೆ ಇತರರು ಈ ವೇಳೆ ಉಪಸ್ಥಿತರಿದ್ದರು.
ಅಧಿಕಾರಿಗಳು ಶಿರಾ ತಾಲೂಕಿನ ಕಂದಾಯ ಅಧಿಕಾರಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಿರಲಿ, ಇಂಥವ್ರನ್ನ ಮುಂಚೆನೇ ಈಗ ಮಾಧ್ಯಮಗಳು ಬಂದ ಮೇಲೆ ಬಂದು ನೀವು ಎಲ್ಲ ನೋಡಿ ಮಾಡೋದ್ಕಿಂತ ಮುಂಚೆನೇ ಪ್ರಿಕಾಷನ್ ತಗೊಂಡು ಇಂಥ ಇಂಥ ಕುಟುಂಬಕ್ಕೊಂದು ನೆರವಾದರೆ ನಿಮಗೂ ದೇವ್ರು ಒಳ್ಳೇದು ಮಾಡ್ತಾನೆ, ನಿಮ್ಮ ಒಂದು ಹುದ್ದೆಗೂ ಒಂದು ಗೌರವ ಸಿಕ್ಕಿದಂತಾಗುತ್ತೆ. ದಯವಿಟ್ಟು ನೀವು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಯಾರಾದರೂ ಇದು ನಮ್ಮ ತಾಲೂಕಲ್ಲಿ ಯಾರನ್ನ ಇಂಥ ಅಂಗವಿಕಲರು ಅಥವಾ ಸಂಪೂರ್ಣ ಅಂಗವಿಕಲತೆ ಹೊಂದಿರೋರು ಯಾರನ್ನ ಇದ್ದರೆ ನೀವೇ ಗುರುತಿಸ್ಬಿಟ್ಟು ಅವ್ರಿಗೊಂದು ಸಹಾಯ ಮಾಡಿದರೆ ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗುತ್ತಲ್ಲಿ ಬೇಡ್ಕೊಡ್ತೀನಿ. ಅಧಿಕಾರಿಗಳು ದಯವಿಟ್ಟು ಇಂಥ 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 ಪ್ರಾಬ್ಲಮ್ ಇರೋಂಥವ್ರನ್ನ ಗಮನ ಹರಿಸ್ಬೇಕಾಗಿ ತಮ್ಮಲ್ಲಿ ಬೇಡ್ಕೊಳ್ತೀನಿ.
ಪ್ರಧಾನಿ ನರೇಂದ್ರ ಮೋದಿ ಕರ್ನಾಟಕ ಸೇರಿದಂತೆ ದೇಶದ 18 ರಾಜ್ಯಗಳಲ್ಲಿ 103 ಅಮೃತ್ ಭಾರತ್ ರೈಲು ನಿಲ್ದಾಣವನ್ನು ರಾಜಸ್ಥಾನದಿಂದ ವರ್ಚುವಲ್ ಆಗಿ ಉದ್ಘಾಟನೆ ಮಾಡಿದರು. ಇವುಗಳಲ್ಲಿ ಗದಗ, ಬಾಗಲಕೋಟೆ, ಧಾರವಾಡ, ಮುನಿರಾಬಾದ್ ಮತ್ತು ಗೋಕಾಕ್ ರಸ್ತೆ ರೈಲು ನಿಲ್ದಾಣ ಸೇರಿವೆ. ಈ ರೈಲು ನಿಲ್ದಾಣವನ್ನು ಇತ್ತೀಚೆಗೆ ಅಮೃತ ಭಾರತ ಯೋಜನೆಯ ಭಾಗವಾಗಿ ಆಧುನೀಕರಿಸಲಾಗಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.